ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾಪರಾಧಂ ವಿಹಿತಮಹಿತಂ ವಾ ಸರ್ವಮೇ ತತ್ಕ್ಷಮಸ್ವ ಜಯ ಜಯ ಕರುಣಾಬ್ದೆ ಶ್ರೀ ಮಹಾದೇವ ಶಂಭೋ. ಬಂದಿರುವಂತಹ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಹಾಗೂ ಸ್ವಾಗತ. ನಿಮ್ಮ ಸಮಯವನ್ನ ಮೀಸಲಿಟ್ಟು ನಮಗಾಗಿ ನಮ್ಮ ಶೋ ರೀಲ್ ನೋಡೋದಕ್ಕೆ ಬಂದಂತಹ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮುಖ್ಯವಾಗಿ ಇಲ್ಲಿ ಕೆಲವೊಂದಷ್ಟು ಜನ ಮುಖ್ಯ ಅತಿಥಿಗಳು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನ ಕೋರ್ತೀನಿ. ಗುರು ಬಂಡಿ ಅವರು, ನಿರ್ಮಾಪಕರು, ಧೀರ ಸಾಮ್ರಾಟ್ ಸಿನಿಮಾ. ಬರ್ಲಿ ಜೋರಾದ ಚಪ್ಪಾಳೆ. ಪುನೀತ್ ಕೆರೆಹಳ್ಳಿ, ರಾಷ್ಟ್ರ ರಕ್ಷಣಾ ಪಡೆಯ ಸಂಸ್ಥಾಪಕರು, ಸಮಾಜ ಸೇವಕರು ಹಾಗೂ ಗೋಮಾತೆಯ ರಕ್ಷಕರು. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ನಾಗೇಶ್ ಕುಮಾರ್, ನಿರ್ಮಾಪಕರು, ನಮ್ಗಣಿ ಬಿಕಾಂ ಪಾಸ್ ಇದ್ದಾರೆ. ಚಿಲ್ಲರ್ ಮಂಜೂರೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್ ಸುನೀಲ್ ಕುಂಬಾರ್, ನಿರ್ಮಾಪಕರು, DSK cinemas ಏನವರೇ. ಹಾಗೆ ಶ್ರೀಮತಿ ರಾಜೇಶ್ವರಿ ಶಂಕರ್ ಕುಲಕರ್ಣಿ, ನಮ್ಮ ಶ್ರೇಯೋಭಿಲಾಷಿಗಳು ಇಲ್ಲಿದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಕಂಠದಾನ ಕಲಾವಿದರಾದಂತಹ ಪಲ್ಲವಿ ರಾಜಣ್ಣ.
ಎಲ್ರಿಗೂ ನಮಸ್ಕಾರ. ಎಲ್ಲ ನನ್ನ ಆತ್ಮೀಯರೇ ಇಲ್ಲಿರೋದು. ನಂಗೆ ಬಹಳ ಖುಷಿ. ಕರೆದು ಒಂದೇ ಒಂದು ದಿನದಲ್ಲಿ ಬಂದಂಥ ಅವ್ರನ್ನ ಹಿತೈಷಿಗಳನ್ನು, ಸ್ನೇಹಿತರನ್ಲೋ, ಬಂಧು ಅನ್ಲೋ, ಗೆಳೆಯ ಅನ್ಲೋ ಗೊತ್ತಿಲ್ಲ, ಪುನೀತ್ ಕೆರೆಹಳ್ಳಿಯವರಿದ್ದಾರೆ. ಬಹಳ ದೊಡ್ಡ ಅಭಿಮಾನಿ ನಾನು ಕೆಲವೊಂದು ವಿಷಯಗಳಿಗೆ. ಹಾಗಾಗಿ ಬಂದಂಥ ತಮಗೆ ಧನ್ಯವಾದ ಹೇಳ್ತೀನಿ. ಹಾಗೆ ನನ್ನ ನಿರ್ಮಾಪಕ, ನನ್ನ ಹಿತೈಷಿಗಳಿದ್ದಾರೆ, ಅಣ್ಣ ಗೆಳೆಯ ಗುರು ಬಂಡಿಯವರಿದ್ದಾರೆ. ಹಾಗೆ Srinivas sir, Nagesh sir, Kumar sir. ಕೆಲವೊಂದು ವಿಷಯಗಳಲ್ಲಿ ಯಾವಾಗಲೂ ಒಂದಷ್ಟು ಡಿಸ್ಕಷನ್ಸ್ ಮಾಡ್ತಾ ಇರ್ತೀವಿ ಸಿನಿಮಾ ಬಗ್ಗೆ. ತುಂಬ ಮಾಹಿತಿಗಳು ಕೊಡ್ತಾರೆ. ಅದರಲ್ಲೂ ನಾಗೇಶ್ ಸರ್, ಕುಮಾರ್ ಸರ್, ಏನಾದರೂ ಡೌಟ್ ಇದ್ದರೆ ಫಸ್ಟ್ ಕಾಲ್ ಮಾಡಿದೆ ಕುಮಾರ್ ಸರ್ಗೆ ನಾನು, ಏನಾದರೂ ಡೌಟ್ ಇದೆ ಸರ್ ಕ್ಲಿಯರ್ ಮಾಡಿ ಅಂತ. ಸೊ ಕ್ಲಿಯರ್ ಮಾಡ್ತಿರ್ತಾರೆ. ಹಾಗಾಗಿ ನನ್ನ ಮತ್ತೊಬ್ಬ ಗೆಳೆಯ Chillar Manju, thank you, thanks for coming. And ಯಾವತ್ತೂ ಜೊತೆಗಿದ್ದು ಜೊತೆಗಿಲ್ಲದಂತೆ ಇರುವಂಥ ನಮ್ಮ ಸುನೀಲ್ ಸರು, ಜೊತೆಗಿದ್ದು ಜೊತೆಗಿಲ್ಲದಂತಿರೋ ಸುನೀಲ್ ಸರು ಸ್ವಾಗತ ಕೋರ್ತಾ ನನ್ನ ಇಡೀ ತಂಡ ಇಲ್ಲಿದೆ.
ನಾನು ನನ್ನ ಅನಿಸಿಕೆಯನ್ನು ಮಾತ್ರ ಹೇಳ್ತೀನಿ. ಖಂಡಿತವಾಗಿಯೂ ನಾನು ಈ ಸಿನಿಮಾಕ್ಕೆ 100ಕ್ಕೆ 100% ಕೊಡ್ತೀನಿ ಕಣ್ಣು ಮುಚ್ಚಿ ನೋಡಿದ್ರೆ. ಸಿನಿಮಾಕ್ಕೆ 90% ಕೊಡ್ತೀನಿ ಕಣ್ಣು ಬಿಟ್ಟು ನೋಡಿದ್ರೆ. ನಾನು 10%ನ ಯಾಕೆ ಕಮ್ಮಿ ಮಾಡಿದ್ದೀನಿ ಅನ್ನೋದನ್ನು ತಿದ್ಕೊಂಡ್ರೆ ಈ ಸಿನಿಮಾ ರಾಜ್ಯದಲ್ಲಿ ಬಹಳ ದೊಡ್ಡ ಒಂದು ಚಾಪ್ಟರನ್ನು ಕ್ರಿಯೇಟ್ ಮಾಡುತ್ತೆ.
10%ನ ತಿದ್ಕೋಬೇಕಾಗಿರೋದು ನಿಮ್ಮೊಳಗೆ ಇದೆ, ಅದನ್ನು ನಾನು ಹೇಳಬೇಕಾಗಿ ಇಲ್ಲ, ಯಾಕೆಂದರೆ ನೀವು ಸಿನಿಮಾ ನೋಡಿ. ಆ 10% ಎಲ್ಲೆಲ್ಲೆಲ್ಲೆಲ್ಲಿ ಇದೆಯೋ ಅದನ್ನು ತಿದ್ಕೊಳ್ಳಿ. ಬಟ್ 90% ನಾನು ಕಂಟೆಂಟಿಗೆ 100% ಕೊಡ್ತಿದ್ದೀನಿ. 100ಕ್ಕೆ 100% ನಾನು ತುಂಬ ಚೆನ್ನಾಗಿದೆ. ಎಲ್ಲೂ ಕೂಡ ಡೈಲಾಗ್ನ ಆಗಲಿ, ಯಾವ ಡೈಲಾಗು ಕಾಂಪ್ರಮೈಸ್ ಇಲ್ಲ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ತಂದಿದ್ದೀರಿ. ಗೊತ್ತಿಲ್ಲ ಇದ್ರೆ ಹಿಂದೆ ನಿಮಗೆ ವರ್ಕ್ ಮಾಡಲಿಕ್ಕೆ ಎಷ್ಟು ಟೈಮ್ ಸಿಕ್ತು, ಅದಾದಮೇಲೆ ಹೇಗಾಯಿತು ಗೊತ್ತಿಲ್ಲ. 10% ನಾನು ಕಣ್ಬಿಟ್ಟು ನೋಡೋದ್ರಲ್ಲಿ ತೆಗಿತಿದ್ದೀವಿ ಅಷ್ಟೇ. ಬಟ್ ಆ 10%ನ ನೀವು ಕಂಪ್ಲೀಟ್ ಮಾಡಿದ್ರೆ 100% ಈ ಸಿನಿಮಾ ಬಹಳ ದೊಡ್ಡದಾಗಿ ದೊಡ್ಡ ಮಟ್ಟದಲ್ಲಿ ನೀವು ತರ್ಬೋದು. ಬಹಳ ಅದ್ಭುತವಾಗಿದೆ. ನಿಜವಾಗಿಯೂ ಈ ಕಂಟೆಂಟ್ ಬಂದಿಲ್ಲ ಅಂದ್ಕೊಳ್ತೀನಿ ಯಾವ ಸಿನಿಮಾದಲ್ಲೂ ಈ ವಿಚಾರವನ್ನು ತಿಳಿಸಿಲ್ಲ. ನನಗೆ ಬಹಳ ಇಷ್ಟವಾದದ್ದು ಡೈಲಾಗು ತಾಯಿ ಬಗ್ಗೆ ಹೇಳಿದ್ದು, ಬಹಳ ಖುಷಿ ಆಯಿತು, ಬಹಳ ಚೆನ್ನಾಗಿದೆ. ಇನ್ನೂ ಹೆಚ್ಚಿದೆ ಅನ್ಸುತ್ತೆ, ಯಾಕೆಂದರೆ ಇದನ್ನು ತುಂಬ ನೀವು ಕಡಿಮೆ ಮಾಡಿ ತೋರಿಸಿದ್ದೀರಿ, ತುಂಬ ಕಡಿಮೆ ಮಾಡಿ ತೋರಿಸಿದ್ದೀರಿ, ಅರ್ಧ ಗಂಟೆಲಿ ತೋರಿಸಿದ್ದೀರಿ.
2.5 ಗಂಟೆನ ಅರ್ಧ ಗಂಟೆಲಿ ತೋರಿಸಿ.
ಹಾಗಾಗಿ ನಾನು ಇನ್ನು ಅದ್ರ ಬಗ್ಗೆ ಹೇಳಲಿಕ್ಕೆ ಬರೋದಿಲ್ಲ. ತುಂಬ ಚೆನ್ನಾಗಿದೆ. ಇನ್ನೆಚ್ಚು ನೀವು ಇದು ಮಾಡಿ ತುಂಬ ಸಂತೋಷ, ಧನ್ಯವಾದಗಳು. ಯಶಸ್ಸು ಸಿಗಲಿ, ಜೊತೆಗೆ ನಾವು ಇರ್ತೀವಿ. ಸೋಲಾಗಲಿ ಗೆಲುವಾಗಲಿ ಜೊತೆಗೆ ಸದಾ ಕಾಲ ಇರ್ತೇವೆ.
ನಮ್ಮ ಆಫೀಸಲ್ಲಿ ಬಂದು ಕುಂತಾಗ ಆ ಇಮ್ಯಾಜಿನೇಷನ್ನ ರೀಚ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಒಳ್ಳೇದಾಗಲಿ ಅಂತ ಹೇಳ್ತೀನಿ ಈ ಮೂಲಕ. ಆದಷ್ಟು ಬೇಗ ಈ ಚಿತ್ರ ಒಂದು ದೊಡ್ಡ ಸ್ಕ್ರೀನ್ ಮೇಲೆ ನೋಡೋಕೆ ಇಷ್ಟಪಡ್ತೀನಿ. ಅವ್ರ ಜೊತೆಗೆ ನಾವು ಯಾವತ್ತೂ ಇರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Srinivas ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಹೇಗನ್ಸ್ತು ಸಿನಿಮಾ?
ಎಲ್ರಿಗೂ ನಮಸ್ತೆ. ಆ್ಯಕ್ಚುಲಿ ಉತ್ತರ ಕರ್ನಾಟಕದ ಕೊಡುಗೆ ನಮ್ಮ ಚಿತ್ರರಂಗಕ್ಕೆ ಅಪಾರವಾದದ್ದು ಮತ್ತು ಸಂಸ್ಕೃತಿ ವಿಚಾರದಲ್ಲೂ ಕೂಡ ಉತ್ತರ ಕರ್ನಾಟಕದವರು ಮೇಲುಗೈ ಅಂತ ಅನ್ಕೋತೀನಿ. ಏಕೆಂದರೆ ಇವರು ಟಚ್ ಮಾಡಿರ್ತಕ್ಕಂಥ ಕಂಟೆಂಟು ತುಂಬ ವಿಸ್ತಾರವಾದಂಥದ್ದು, ಸುಮ್ಮನೆ ಒಂದು ಅರ್ಧ ಗಂಟೆಲಿ ಹೇಳೋಕ್ಕಾಗುವಂಥ ವಿಚಾರ ಅಲ್ಲ. ಬಟ್ ಗುರುವರಿಂದ ನಾನು ಇನ್ನೂ ತುಂಬ ನಿರೀಕ್ಷೆಯಲ್ಲಿದ್ದೀನಿ. ಅಂದರೆ ಅದು ಯಾವ ರೀತಿ ಅಂತ ಅವ್ರಿಗೆ ಗೊತ್ತಿರುತ್ತೆ, ಬಟ್ ಅವ್ರ ಕಾಲಾವಕಾಶ ಹೇಗಿತ್ತು, ಕಮರ್ಷಿಯಲಿ ಹೇಗಿದ್ರು ನಮ್ಗೆ ಗೊತ್ತಿಲ್ಲ. ಒಂದು ಸಿನಿಮಾ ಮಾಡೋದಕ್ಕೆ ಬರೀ ಬರವಣಿಗೆ ಇದ್ರಷ್ಟೇ ಸಾಲದು, ಎಲ್ಲ ರೀತಿ ಕೂಡ ಕೂಡಿ ಬರಬೇಕು. ಅದು ಎಷ್ಟು ಮಟ್ಟಿಗೆ ಅವರು ಸವಲತ್ತುಗಳು ಒದಗ್ತು ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಹಾನೆಸ್ಟ್ಲಿ ಹೇಳ್ಬೇಕಂದ್ರೆ ನಾನು ಇನ್ನೂ ಅವರಿಂದ ತುಂಬ ನಿರೀಕ್ಷೆಯಲ್ಲಿದ್ದೀನಿ. ಅದು ಯಾವ ರೀತಿ ರೀಚ್ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಇನ್ನೂ ಆ ಥರ ಅವಕಾಶಗಳನ್ನ ಮತ್ತು ಆ ದೇವ್ರು ನಿಮಗೆ ಒಂದು ಸದ್ಬಳಕೆ ಆಗೋ ಥರ ಒಂದು ಕಮರ್ಷಿಯಲಿ ಆಗ್ಬೋದು, ಒಂದು ಒಳ್ಳೆ ಪ್ರೊಡ್ಯೂಸರ್ ಥರದಲ್ಲಿ ಆಗ್ಬೋದು, ಅವ್ರಿಗೆ ಸಿಕ್ಕಿದ್ರೆ ಅವರು ಏನಂತ ಪ್ರೂವ್ ಮಾಡ್ಕೋತಾರೆ ಅಂತಕ್ಕಂಥದ್ದು ನನ್ನ ಭಾವನೆ. ನಮಸ್ಕಾರ ಎಲ್ರಿಗೂ.
ಬಹಳ ಖುಷಿ ಆಗುತ್ತೆ, ಬಹಳ ಖುಷಿ ಆಗುತ್ತೆ. ಎಲ್ಲದನ್ನೂ ಫ್ರೀ ಅಂತ ಹೇಳಿದ್ರಿ. ಫ್ರೀ ಅನ್ನೋದಕ್ಕಿಂತ ಬೆಲೆ ಕಟ್ಟಕ್ ಆಗಲ್ಲ ಅಂತ. ಯಾಕೆಂದ್ರೆ ಯಾರನ್ನಾದ್ರೂ ಒಬ್ಬ ಕ್ಯಾರೆಕ್ಟರ್ನ ದುಡ್ಡು ಕೊಟ್ಟು ತಗೊಂಡ್ರೆ, ಈಗ ನಿಮಗೊಂದು ದುಡ್ಡನ್ನ ನಾನು ಫಿಕ್ಸ್ ಮಾಡಿದ್ರೆ ನಾನು ಮತ್ತೆ ನಿಮಗೆ ಫಿಕ್ಸ್ ಮಾಡಿ ನಾನು ತಗೋಬೋದು. ಇವ್ರಿಗೆ ಕೊಟ್ಟಿರೋ ಪ್ರೀತಿ, ನೀವು ಪ್ರೀತಿಗೆ ನಾವು ಹೇಗೆ ಬೆಲೆ ಕಟ್ಟೋಕ್ ಸಾಧ್ಯ? ಬೆಲೆ ಕಟ್ಟೋಕ್ ಆಗದೆ ಇರೋ ಕಲಾವಿದರು ಅಂತ, ಬರೀ ಕಲಾವಿದರಲ್ಲ, ಬೆಲೆನೇ ಕಟ್ಟೋಕ್ ಆಗದೆ ಇರುವಂತ ಕಲಾವಿದರು.
ಹೌದು. ಇವತ್ತಿನ ದಿನ ಯಾಕೆ ನಮ್ಮ ಚಿತ್ರರಂಗದಲ್ಲಿ ಯಾರೂ ಫ್ರೀಯಾಗಿ ಬರಲ್ಲ, ಯಾರೂ ಫ್ರೀಯಾಗಿ ಮಾಡಲ್ಲ. ಒಂದು ಊಟ ಅಂದರೂ ಸಹ ನಮ್ಮದು ದೊಡ್ಡ ದೊಡ್ಡ ಫಿಲಮ್ಗಳು ಮಾಡಿದಾಗ ಒಂದು 25 ಬಗೆ ಊಟ ಇರಬೇಕು, ಇಲ್ಲಾಂದರೆ ಒಪ್ಪೋದೇ ಇಲ್ಲ. ಹಾಗಾಗಿ ಇಂಥದ್ದೆಲ್ಲ ಒಟ್ಟೊಟ್ಟಿಗೆ ಸೇರಿ ಮಾಡೋದು ಒಳ್ಳೆಯದು. ಸೊ ಹಾಗೆ ಇದೇ ರೀತಿಯಲ್ಲಿ ಒಂದಿಷ್ಟು ಜನ ನಿಮ್ಮ ನಿರ್ಮಾಪಕರು ಸಿಗ್ತಾರೆ ಅನ್ನೋ ಒಂದು ಭಾಷಾಭಾವನೆ ಇದೆ.
ಎಲ್ರಿಗೂ ನಮಸ್ಕಾರ. ಸಿನಿಮಾ ನೋಡಿದ್ರಿ ಅಲ್ವಾ, ಹೇಗೆ ಅನಿಸ್ತು ನಿಮಗೆ? ದಯವಿಟ್ಟು ರೆಸ್ಪಾನ್ಸ್ ಮಾಡಿ. ತುಂಬ ಚೆನ್ನಾಗಿತ್ತಾ? ಕರೆಕ್ಟ್, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಇಲ್ಲ, ನಿಮ್ಗೆ ಹೇಳ್ಬೇಕು ನಿಜ, ನಾನು ಇಲ್ಲಿ ಮಾತಾಡಬೇಕು ಅಂದಾಗ ಏನು ಮಾತಾಡಬೇಕು ಅಂತ ನಾನು ಅಕ್ಕನ ಕೇಳಿದೆ, ಪೂಜಾಕನ. ನನಗೆ ಏನು ಮಾತಾಡಬೇಕು ಅಂತಲೂ ಗೊತ್ತಾಗಿಲ್ಲ. ಅವ್ರು ಹೇಳಿದ್ರು ಅಲ್ಲಿ ನಿಂತ್ಕೊಂಡಾಗ ನಿನ್ಗೆ ಏನು ಅನ್ಸುತ್ತೋ ಅದನ್ನೇ ಮಾತಾಡು ಅಂತ. ನಾನು ಅದನ್ನೇ ಹೇಳಕ್ ಪ್ರಯತ್ನ ಪಡ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇದ್ದೀರಲ್ಲ ಔಟ್ಲುಕ್, ನಾನು ಚೆನ್ನಾಗಿ ಕಾಣಿಸ್ತಿರ್ಬೋದು, ಬಟ್ ಇದು ದೋತಿ ಇದೆಯಲ್ಲ, ಇದು ನಂದಲ್ಲ, ನಮ್ಮ ಪಕ್ಕದ ಮನೆಯವ್ರ ಹತ್ರ ಇಸ್ಕೊಂಡಿರೋದು. ಆ ಶೂ ಇದೆಯಲ್ಲ, ಅದು ನಂದಲ್ಲ, ನಗೋ ವಿಷಯ ಅಲ್ಲ ಇದು, ಹೇಳ್ತಾ ಇದ್ದೀನಿ. ಆ ಶೂ ನನ್ನ ರೂಮ್ಮೇಟ್ದು, ಇದು ನನ್ನ ತಮ್ಮ ಕೊಡ್ಸಿರೋ ಶರ್ಟು. ಬ್ಯಾಂಡ್ ಹಾಕಿದ್ದೀನಲ್ಲ, ಅದು ನಮ್ಮ ಅಕ್ಕ ಕೊಡ್ಸಿರೋದು. ಒಬ್ಬ ಕಲಾವಿದ ಅಂದ್ರೆ ಅವನು ನೋಡೋರ್ಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾನೆ, ಅದ್ರ ಹಿಂದೆ ಇರೋ ಕಷ್ಟ ಪರಿಶ್ರಮ ತುಂಬಾ ಜಾಸ್ತಿ ಇರುತ್ತೆ. ಕಲಾವಿದ ಅಂದ್ರೆ ಎಲ್ಲ ಪಡ್ಕೊಂಡಿರೋನಲ್ಲ, ಎಲ್ಲ ಕಳ್ಕೊಳಕ್ ಯಾರು ರೆಡಿ ಆಗಿರ್ತಾರೋ ಅವನೇ ಕಲಾವಿದ. ಈ ಸಿನಿಮಾ ನೀವು ನೋಡಿದ್ರಿ ಅಲ್ವಾ, ಇದಕ್ಕೋಸ್ಕರ ನಾವು ತುಂಬಾ ಕಳ್ಕೊಂಡಿದೀವಿ. ನೀವು ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ, ತುಂಬಾ ಇನ್ನೂ ಕಳ್ಕೊಳಕ್ ರೆಡಿಯಾಗಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ನನಗೂ ತುಂಬ ಖುಷಿ ಆಯಿತು, ಯಾಕಂದರೆ ಉತ್ತರ ಕರ್ನಾಟಕದ ಒಂದು ಕತೆ ಇದು. ನಾವು ಉತ್ತರ ಕರ್ನಾಟಕ ಆಗಿರೋದ್ರಿಂದ ನಮಗೂ ಕೂಡ ತುಂಬ ಟಚ್ ಆಯಿತು ಸರ್. ಯಾಕಂದರೆ ಈ ದೇವದಾಸಿ ಪದ್ಧತಿಯನ್ನ ನಾವು ಅವಾಗ್ಲಿಂದ ಕೇಳ್ಕೊಂಡ್ ಬಂದಿದ್ದೀವಿ, ಅಲ್ಲೆಲ್ಲ ನೋಡ್ಕೊಂಡ್ ಬಂದಿದ್ದೀವಿ. ಅದನ್ನ ಕತೆ ಮುಖಾಂತರ ಹೇಳೋದು ಅಂದ್ರೆ ರಿಯಲಿಸ್ಟಿಕ್ ಕತೆಗಳನ್ನ ಹೇಳೋಕೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಅದನ್ನ ರಿಸೀವ್ ಮಾಡ್ಕೊಳ್ಳೋದು ಮೈಂಡ್ ಹೆಂಗಿರುತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಆ ರಿಯಲಿಸ್ಟಿಕ್ ಕತೆಗಳನ್ನ ರಿಯಲ್ ಆಗೇ ತೋರಿಸ್ಬೇಕಾಗುತ್ತೆ. ಅದ್ರಲ್ಲಿ ಒಂದು ಒಂದು ಒಳ್ಳೆ ಪ್ರಯತ್ನ ಅಂತ ಹೇಳ್ಬೋದು ಗುರುರಾಜ್ ಸರ್ದು. ಅದ್ರಲ್ಲಿ ಒಂದ್ ಸಜೆಷನ್ ಏನಂದ್ರೆ, ಎಲ್ಲರೂ ಉತ್ತರ ಕರ್ನಾಟಕದ ಕಲಾವಿದರು ಇದಾರೆ, ಉತ್ತರ ಕರ್ನಾಟಕ ಡೈರೆಕ್ಟರ್ ಇದಾರೆ ನೋಡಿದ್ರೆ. ನಾನು ಅವಾಗಲೇ ಅಲ್ಲಿ ಕುತ್ಕೊಂಡಾಗ ಇವ್ ರಾಮನ್ ಸರ್ ಕೇಳ್ತಾ ಇದ್ದೆ, ಸರ್ ಈ ಕಡೆ ಏನಾದ್ರು ಈ ತರದ್ದು ಇದಾವ ಪದ್ಧತಿ ಅಂತ ಕೇಳಿದೆ. ಇಲ್ಲ, ಈ ಕಡೆ ಇಲ್ಲ, ಇದು ಉತ್ತರ ಕರ್ನಾಟಕದ ಅಂದ್ರೆ. ಉತ್ತರ ಕರ್ನಾಟಕ ಕಲಾವಿದರು ಎಲ್ಲ ಭಾಷೆ ಯೂಸ್ ಮಾಡ್ಬೋದಿತ್ತು, ಇನ್ನೂ ತುಂಬಾ ಕನೆಕ್ಟ್ ಆಗ್ತಿತ್ತು ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದೊಳ್ಳೆ ಪ್ರಯತ್ನ. ಅದೇ ಹೇಳಿದ್ರು, ಎರಡೇ ದಿನದಲ್ಲಿ ಮಾಡಿದ್ದು ಅನಿಸ್ತಿಲ್ಲ, ಸುಮಾರು ಒಂದು ವಾರ ಟೈಮ್ ತಗೊಂಡ್ರೆ ಅನಿಸ್ತು ನನಗೆ. ಬಟ್ ಎರಡೇ ದಿನದಲ್ಲಿ ಮಾಡಿರೋದ್ರಿಂದ ಒಂದು ಒಳ್ಳೆ ಪ್ರಯತ್ನ ಅಂತ ಹೇಳ್ಬೋದು ಸರ್. ಅದೇ ಪ್ರೊಡ್ಯೂಸರ್ ಪಿಚ್ ಮಾಡಕ್ ಮಾಡಿದೆ, ಅದು ಆಗ್ಲಿಲ್ಲ ಅಂದ್ರು ಸರ್, ಅನ್ಕೊಂಡಿಲ್ಲ ಅಂತ. ಬ್ರದರ್, ಒಂದ್ ಮಾತಿದೆ, ನಾವು ಎಲ್ಲೋ ಓದಿತ್ತು, ಕಳೆದುಕೊಳ್ಳುವುದು ಪಡೆದುಕೊಳ್ಳುವುದರ ಇನ್ನೊಂದು ಮೂಲ ಅಂತ. ಕಳ್ಕೊಂಡಿದ್ದೇವೆ ಅಂದ್ರೆ ಇನ್ನೊಂದೇನೋ ಪಡ್ಕೊಂಡಿದ್ದೀವಿ ಅಂತಾನೆ. ನೀವು ಕಳ್ಕೊಂಡಿಲ್ಲ, ಕಳ್ಕೊಂಡಷ್ಟು ಹೆಚ್ಚು ಪಡ್ಕೋತಾನೆ ಇರ್ತೀರಾ. ಈ ದಾರಿ ಒಳ್ಳೇದಾಗ್ಲಿ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ.
ನಮ್ಮ ಆಫೀಸಲ್ಲಿ ಬಂದು ಕುಂತಾಗ ಆ ಇಮ್ಯಾಜಿನೇಷನ್ನ ರೀಚ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಒಳ್ಳೇದಾಗಲಿ ಅಂತ ಹೇಳ್ತೀನಿ ಈ ಮೂಲಕ. ಆದಷ್ಟು ಬೇಗ ಈ ಚಿತ್ರ ಒಂದು ದೊಡ್ಡ ಸ್ಕ್ರೀನ್ ಮೇಲೆ ನೋಡೋಕೆ ಇಷ್ಟಪಡ್ತೀನಿ. ಅವ್ರ ಜೊತೆಗೆ ನಾವು ಯಾವತ್ತೂ ಇರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಕಾರಣಗಳಿಂದ ಸೊ ತಂಡದ ಪರವಾಗಿ ನಾನು ಒಂದು ಅಪೀಲ್ ಮಾಡ್ತಿದ್ದೀನಿ ಎಲ್ಲರಿಗೂ.
ನನಗೆ ನಿರ್ಮಾಪಕರು ಬೇಕಾಗಿದ್ದಾರೆ, ನೇರವಾಗಿ ಕೇಳ್ಕೊತಿದ್ದೀನಿ, ನಂಗೆ ನಿರ್ಮಾಪಕರು ಬೇಕಾಗಿದ್ದಾರೆ. ಖಂಡಿತ ಇದೊಂದು ಕಮರ್ಷಿಯಲ್ ಮೂವಿ ಮಾಡ್ತೀನಿ, ಇದು ಆರ್ಟ್ ಸಬ್ಜೆಕ್ಟ್ ಅಲ್ಲ. ದೇವದಾಸಿ ತಾಯಿ ಮತ್ತೆ ಆಕೆಯ ಮಗನ ನಡುವೆ ನಡೆಯುವಂಥ ಒಂದು ಸಂಘರ್ಷ ಇದು. ನಾವು 1992ರಲ್ಲಿ ಸುಪ್ರೀಂ ಕೋರ್ಟಲ್ಲಿ ದೇವದಾಸಿ ಪದ್ಧತಿ ರದ್ದಾಗಬೇಕು ಅಂತ ತೀರ್ಪಾಗುತ್ತೆ. ಆ 92ರ ಹಿಂದಿನ ಕಾಲಘಟ್ಟದಲ್ಲಿ ನಾವು ಸಿನಿಮಾನ ಚಿತ್ರೀಕರಣ ಮಾಡಬೇಕು ಅಂತಿರೋದು. ಕೊನೆಗೆ ನಾವು ನಿಮಗೆ ತೋರಿಸಿರೋದು ಹೈಲೈಟ್ಸ್. ಈ ಹೈಲೈಟ್ಸ್ ಅಲ್ಲಿ ತೋರಿಸಿದೀವಿ. ಈ ಮುಂದೆ ಚಿತ್ರಣ ಮಾಡಿದಾಗ ಒಂದಷ್ಟು ನಿಮಗೆ ಎಲಾಬ್ರೇಟ್ ಆಗಿ ತೋರಿಸ್ತೀವಿ. ಅಂದ್ರೆ ಸಿನಿಮಾ ಏನು, ಯಾಕೆ, ಎಲ್ಲಿ ಫೈಟ್ಸ್ ಇದೆ, ಎಲ್ಲಿ ನಮ್ಮ ಈಗಿನ ಕೆಲವೊಂದಷ್ಟು ಹಿಂದಿ ರೈಟ್ಸ್ ಕೇಳುವಂತ ಬ್ರೋಕರ್ಸ್ಗಳು ಏನ್ ಕೇಳ್ತಾರಲ್ಲ, ಅದಿದೆಯಾ ಇದಿದೆಯಾ ಅದೆಲ್ಲ ಇದೆ. ಅದನ್ನೆಲ್ಲ ಇಡೋ ಪ್ರಯತ್ನ ಖಂಡಿತ ಮಾಡ್ತಿದ್ದೀನಿ. ಇದ್ರ ಜೊತೆಗೆ ತಾಯಿ ಮತ್ತೆ ಮಗನ ಮಧ್ಯೆ ನಡೆಯುವಂಥ ಒಂದು ಸಂಘರ್ಷ. ದೇವದಾಸಿ ಅಂತ ಹೇಳಿದ್ರೆ ಹೆಸರಿಗಷ್ಟೇ ದೇವದಾಸಿ ಅಂತಿದ್ದೀವಿ, ಅದ್ರದ್ದು ಪಾಪ ಆ ದೇವದಾಸಿ ತಾಯಿ ಅಂದ್ರು ಒಂದು ಸರ್ಟನ್ ಏಜ್ ಆದ್ಮೇಲೆ ಅವರು ಎಷ್ಟೋ ದೇವದಾಸಿ ವೇಷವಾಟಿಕೆ ಮಾಡಿರುವಂಥದ್ದು ಇದೆ. ಸೊ ಹಾಗಾಗಿ ಅದು ಸಮಾಜದ ಕಳಂಕ ಅಂತಾನೆ ಹೇಳ್ಬೋದು. ತುಂಬಾ ಜನ ಅವ್ರನ್ನ ಬಳಸ್ಕೊಂಡು ಆ ಥರ ಮಾಡಿದ್ದಾರೆ. ಆಕೆಗೆ ಮಗ ಎಲ್ಲಿಂದ ಬರ್ತಾನೆ ಅನ್ನೋದೇ ಸಿನಿಮಾ. ಯಾಕಂದ್ರೆ ಎಷ್ಟು ಜನ ಅಪ್ಪಂದಿರುವಂತ ಒಂದು ಡೈಲಾಗ್ ಬರುತ್ತೆ, ಈ ಮಗನಿಗೆ ಭಾವನಾತ್ಮಕವಾಗಿ ಕಾಡುತ್ತೆ, ನಾನ್ ದೇವದಾಸಿ ಮಗ ಅಂದ್ರೆ ವೇಶ್ಯೆ ಮಗ ಅಂತ. ಇವನ್ ಮನೆ ಬಿಟ್ಟು ಹೋಗ್ತಾನೆ. ನಾವು ವೆರಿ ಇಮಿಡಿಯೇಟ್ಲಿ ಮತ್ತೆ ತಾಯಿ ಮತ್ತೆ ಹೀರೋಯಿನ್ ಮನೆ ಕರ್ಕೊಂಬರೋ ಸೀನ್ ತೋರಿಸಿದೀವಿ. ಬಟ್ ಸಿನಿಮಾದಲ್ಲಿ ಹಾಗಿರಲ್ಲ. ಅದ್ರ ಜೊತೆಗೆ ಒಂದು ಹಾಡಿದೆ, ಜನ್ಮವ ನೀಡುವ ತಾಯಿ ನೀನೊಂದು ಕರುಣಾಮಯಿ, ಸೃಷ್ಟಿಯ ಮೂಲವು ನೀನೇ ಕರುಣೆಯ ಕಣ್ಣು ತಾಯಿ. ಈ ಒಂದು ಹಾಡು ನಾನು ಬರ್ದಿದ್ದೀನಿ. ಈ ಹಾಡು ಬರುತ್ತೆ, ಸ್ಮಶಾನದಲ್ಲಿ ಹಾಡುವಂತ ಹಾಡದು. ಆ ಹಾಡೆಲ್ಲ ಆಗಿ ಬೇಡ ಬೇಡ ಅಂತ.
ಅಲ್ಲ, ಆ ಹಾಡು ತುಂಬಾ ಅದ್ಭುತವಾಗಿ ಬರ್ದಿದ್ದೀರಾ. ಒಂದೆರಡು ಸಾಲ ಹಾಡಿ ನಮಗೋಸ್ಕರ. ಅದೇ ಹೆತ್ತ ಮಗನೇ ತಾಯಿ ಎನ್ನು ಆ ಸಾಲ ಹಾಡಿ.
ಸೊ ಅಲ್ಲಿಂದ ಬರ್ತಾರೆ. ಸೊ ಅದೇ ಎಲಾಬ್ರೇಟ್ ಆಗುತ್ತೆ ಸ್ಕ್ರೀನ್ ಪ್ಲೇ. ಸೊ ನನಗೆ ಕಮರ್ಷಿಯಲ್ ಆಗಿ ಏನೇನು ಮಾಡ್ಬೇಕು ಖಂಡಿತ ಸಿನಿಮಾ ಮಾಡ್ತೀನಿ. ಮತ್ತೊಮ್ಮೆ ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತೀನಿ, ನಂಗೆ ನಿರ್ಮಾಪಕರು ಬೇಕಾಗಿದ್ದಾರೆ, ನಾನು ನೇರವಾಗಿ ಕೇಳ್ತಿದ್ದೀನಿ, ನಾನು ಯಾರಿಗೂ ಮುಚ್ಚುಮರೆ ಮಾಡ್ತಿಲ್ಲ. ಪ್ರಾಯಶಃ ನನ್ನ ಬಗ್ಗೆ ನಾಗೇಶ್ ಸರ್ಗೆ ಒಂದಷ್ಟು ವಿಷಯಗಳು ಗೊತ್ತಿದೆ, ನನ್ನ ವೈಯಕ್ತಿಕವಾಗಿ ನೋಡಿದ್ದಾರೆ, ಅವ್ರ ಆಫೀಸಿಗೆ ಆವಾಗಾಗ ಹೋಗ್ತಿದ್ದೆ. ಈ ನಡುವೆ ಸ್ವಲ್ಪ ಕೊಂಬು ಬಂದಿದೆ, ಹೋಗ್ತಿಲ್ಲ. ನಾನು ಫೇಸ್ಬುಕ್ಕಲ್ಲಿ ಹಾಕಿದ್ದೆ ಮೊನ್ನೆ, ಕೊಂಬು ಬಂದಿದೆ, 100 ರೂಪಾಯಿ ತೊಗೊಂಡೆ ಅಂತ. ಹಾಗೆ ಯಾಕೆ ತುಂಬ ಜನ ಆಡ್ಕೋತಿದ್ರು, ನನಗೆ ನಾನೇ ಹೇಳ್ಕೊಂಬಿಡ್ತೀನಿ ಅಂತ. ಹಾಗಾಗಿ ನಾನು ಹೋಗಿಲ್ಲ, ತುಂಬ ಜನ ಆಯಿತು. ಸೊ ನನಗೆ ನಿರ್ಮಾಪಕರು ಬೇಕಾಗಿದ್ದರೆ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ, ನಿಮ್ಮ ಕೈಲಾದರೆ ಏನಾದರೂ ಒಂದು ಒಳ್ಳೆ ಕಂಟೆಂಟ್ ಈ ಥರ ಮಾಡಬಲ್ಲ ಅನ್ನೋ ಆ ಕಾನ್ಫಿಡೆಂಟ್ ನಿಮ್ಮಲ್ಲಿದ್ದರೆ ನಾನು ನನ್ನ ತನು ಮನ ಧನ ಹಗಲು ರಾತ್ರಿ ಕಷ್ಟಪಟ್ಟು ನೀವು ಹಾಕಿರೋ ಬಜೆಟ್ಗೆ ಅಥವಾ ಈ ಸಿನಿಮಾಗೆ ಏನು ಕೇಳುತ್ತೆ ನಾನು ನಾನು ರಿಟರ್ನ್ಸ್ ಕೊಡಿಸ್ತೀನಿ ಅಂತ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಇಲ್ಲಿರೋ ಏನು ಕಲಾವಿದರು, ತಂತ್ರಜ್ಞರು ಯಾರು ನಾವಿದ್ದೀವಿ, ಯಾರೂ ದೊಡ್ಡ ಸಿನಿಮಾಗೆ ಬಂದವರಲ್ಲ.
ಸಾಧಿಸಕ್ಕೆ ಸಿನಿಮಾಗೆ ಬಂದಿದ್ದೀವಿ. ನನ್ನೆಲ್ಲ ತಂಡದ ಪರವಾಗಿ ಎಲ್ಲರಿಗೂ ಕೈ ಮುಗಿತೀರಿ, ನನಗೊಂದು ಸಿನಿಮಾ ಮಾಡಿಕೊಡಿ, ಅಥವಾ ನಿಮ್ಮ ಸ್ನೇಹಿತರಿದ್ರೆ ಹೇಳಿ. ನಾನಿಲ್ಲಿ ದುಡಿತಾ ಇದ್ದೆ, ಹಸಿವಿದೆ, ಹೊಟ್ಟೆ ತುಂಬ ಊಟ ಬೇಡ, ಒಂದು ಸಿಂಗಲ್ ಚಪಾತಿ ಆದರೂ ಕೊಡಿಸಿ. Thank you, ಎಲ್ಲರಿಗೂ ಒಳ್ಳೇದಾಗಲಿ. ಒಂದೆರಡು ಲೈನ್ ಹೇಳ್ತೀನಿ. ಜನ್ಮವ ನೀಡುವ ತಾಯಿ ನೀನೊಂದು ಕರುಣಾಮಯಿ, ಸೃಷ್ಟಿಯ ಮೂಲವು ನೀನೇ, ಕರುಣೆಯ ಕಣ್ಣು ತಾಯಿ. ತಾಯಿಯ ದೇವರು ಅನ್ನೋ ಮಾತು ಎಷ್ಟು ಸತ್ಯನೋ, ತಾಯಿಗಿಂತ ದೊಡ್ಡದಿಲ್ಲ ಅನ್ನೋದಷ್ಟೇ ಸತ್ಯನೋ. ಅಮ್ಮ ನಿನ್ನ ಋಣ ತೀರಿಸಲು ಕೋಟಿ ಜನುಮವೂ ಸಾಲದು, ಅಮ್ಮ ನಿನ್ನ ಋಣ ತೀರಿಸಲು ಕೋಟಿ ಜನುಮವೂ ಸಾಲದು. ಜನ್ಮವ ನೀಡುವ ತಾಯಿ ನೀನೊಂದು ಕರುಣಾಮಯಿ, ಹೆತ್ತು ಹೊತ್ತು ಸಾಕಿ ಸಲುಹಿ ನೀನು ಬೆಳೆಸಿದೆ, ನಿನ್ನ ಎದೆಯ ಅಮೃತವ ಧಾರೆ ಎರೆಯುವೆ. ಸಾಟಿಯೂ ಯಾರೂ ಇಲ್ಲ ಭೂಮಿ ಮೇಲೆ, ಮುಕ್ಕೋಟಿ ದೇವರು ಇಲ್ಲ ನಿನ್ನ ಮುಂದೆ, ಅಮ್ಮ ನೀನೇ ಭೂಮಿಗೆ ದೇವರು. ಅಮ್ಮ ನಿನ್ನ ಋಣ ತೀರಿಸಲು ಕೋಟಿ ಜನುಮವೂ ಸಾಲದು, ಅಮ್ಮ ನಿನ್ನ ಋಣ.